ಸ್ನೇಹಿತರೆ, Modi ಸರ್ಕಾರಕ್ಕೆ ಅಂಕಿಅಂಶ ಕಂಡ್ರೆ ಭಯಾನ? ಇಲ್ಲ ಅಂದ್ರೆ 2021ರಲ್ಲಿ ನಡಿಬೇಕಾಗಿದ್ದ ಜನಗಣತಿ ಇನ್ನೂ ಯಾಕಾಗಿಲ್ಲ? 150 ವರ್ಷಗಳಲ್ಲಿ ಬ್ರಿಟಿಷರು ಕೂಡ ನಿಲ್ಲಿಸದ ಪ್ರಕ್ರಿಯೆಯನ್ನ ಇವರು ಡಿಲೇ ಮಾಡ್ತಿರೋದು ಯಾಕೆ? ಅಥವಾ ಇದರ ಹಿಂದೆ ರಾಜಕೀಯ ನಿಗೂಢ ಲೆಕ್ಕಾಚಾರಗಳಿದಾವ? ಜನಗಣತಿ ಅಂದ್ರೆ ಕೇವಲ ಎಷ್ಟು ಮನುಷ್ಯ ಪ್ರಾಣಿಗಳಿದ್ದಾರೆ ಅಂತ ಎಣಿಸಿ ಹೇಳೋದು ಮಾತ್ರನಾ? ಜನಗಣತಿ ತಡ ಮಾಡೋದ್ರಿಂದ ದೇಶಕ್ಕಾಗೋ ಲಾಸಸ್ ಏನು? ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಭಾರತದಲ್ಲಿ 1881ರಿಂದ 10 ವರ್ಷಗಳಿಗೊಮ್ಮೆ ನಿರಂತರವಾಗಿ ನಡೀತಾ ಇದ್ದ ಜನಗಣತಿ ನಿಂತು ಹೋಗಿದೆ. 150 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಜನಗಣತಿ ಡಿಲೇ ಆಗಿದೆ. ಕೊನೆಯ ಅಂದ್ರೆ 15ನೇ ಜನಗಣತಿ 2011ರಲ್ಲಿ ಆಗಿತ್ತು. 16ನೇ ಜನಗಣತಿ 2021ಕ್ಕೆ ನಡಿಬೇಕಾಗಿತ್ತು. ಆದರೆ ಕೋವಿಡ್ ಇತ್ತು ಅದಕ್ಕಿಂತ ಮುಂಚೆ ಅಂತ ಕೇಂದ್ರ ಸರ್ಕಾರ ಮುಂದೂಡಿತ್ತು. ಈಗ ದೇಶ ಮತ್ತೆ ಸಹಜ ಸ್ಥಿತಿಗೆ ಮರಳಿ 4 ವರ್ಷ ಕಳೆದ್ರೂ ಕೂಡ ಜನಗಣತಿ ಸುಳಿವೇ ಇಲ್ಲ. ಕಳೆದ ವರ್ಷ ಪಾರ್ಲಿಮೆಂಟ್ ಎಲೆಕ್ಷನ್ ಖರ್ಚು ಬರ್ತಾ ಇದ್ದಿದ್ರಿಂದ ಈ ವರ್ಷದ ಅಕ್ಟೋಬರ್ನಲ್ಲಿ ಮಾಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ Budget ನಲ್ಲಿ ಕೇಂದ್ರ ಸರ್ಕಾರ ಈ ವರ್ಷ ಕೂಡ ಜನಗಣತಿ ಮಾಡಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಯಾಕಂದ್ರೆ ಜನಗಣತಿ ಸುಮಾರು 10,000 ಕೋಟಿ ರೂಪಾಯಿ ಖರ್ಚನ್ನ ತರುತ್ತೆ ಅನ್ನೋ ಅಂದಾಜಿದೆ. ಆದರೆ ಈ ವರ್ಷದ Budget ನಲ್ಲಿ ಸರ್ಕಾರ ಸೆನ್ಸಸ್ಗೆ ಕೇವಲ 1.3 ಸಾವಿರ ಕೋಟಿ ರೂಪಾಯಿ ಮೀಸಲಿಟ್ಟಿದೆ. ಹಾಗಾಗಿ ಈ ವರ್ಷ ಕೂಡ Census ಗಾನ್ ಕೇಸ್, ಹೊಗೆ. ಬಹಳ ಜನಕ್ಕೆ ಪ್ರಶ್ನೆ ಮಾಡ್ಬೋದು, ಯಾಕೆ ಮಾಡಬೇಕು, ಎಷ್ಟು ಜನ ಇದಾರೆ ಅಂತ ತಿಳ್ಕೊಳಕ್ ಅಷ್ಟೇ ತಾನೇ, ಅದರಿಂದ ಏನಾಗಬೇಕಾಗಿದೆ ನಮಗೆ ತಿಳ್ಕೊಂಡು, ಆಧಾರ ಇಲ್ವಾ ಗೊತ್ತಾಗಿರುತ್ತೆ ಬಿಡಿ ಸರ್ಕಾರಕ್ಕೆ ಅಂತೆಲ್ಲ ಅನಿಸ್ಬೋದು. ಭಾರತ ಜನಸಂಖ್ಯೆಯಲ್ಲಿ ದೊಡ್ಡ ರಾಷ್ಟ್ರ ಅನ್ನೋದು ಎಲ್ರಿಗೂ ಗೊತ್ತಿದೆಯಲ್ಲ ಅಂತ ಕೂಡ ಹೇಳ್ಬೋದು. ಆದರೆ ಸ್ನೇಹಿತರೆ, ಜನಸಂಖ್ಯೆ ನಡೆಸಲಿಲ್ಲ ಅಂದ್ರೆ ದೇಶಕ್ಕೆ ದೊಡ್ಡ ಲಾಸ್ ಇದೆ. ರೇಷನ್ ತಗೊಳ್ಳೋರ ಸಂಖ್ಯೆ ದಿಢೀರ್ ಏರಿಕೆ. ಜನಗಣತಿ ಅಂದ್ರೆ ಕೇವಲ ದೇಶದಲ್ಲಿ ಎಷ್ಟು ಮನುಷ್ಯರಿದ್ದಾರೆ ಅಂತ ಹೇಳಿ ಎಣಿಸಿ ನೋಡೋ ಪ್ರಕ್ರಿಯೆ ಮಾತ್ರ ಅಲ್ಲ. ವಯಸ್ಸು, ಲಿಂಗ, ಶಿಕ್ಷಣ, ಉದ್ಯೋಗ, ಆದಾಯ, ವಸತಿ ಸೇರಿದಂತೆ ಜನ ಸಮುದಾಯದ ಜೀವನದ ಸಂಪೂರ್ಣ ಚಿತ್ರಣ ಸಿಗುತ್ತೆ. ಸರ್ಕಾರ ಮತ್ತು ಅದರ ಅಂಗಸಂಸ್ಥೆಗಳು ಸಮಾಜದ ವಿವಿಧ ವರ್ಗಗಳ ಬೇಕು ಬೇಡಗಳನ್ನು ಗಮನಿಸಿ ಅದಕ್ಕೆ ಸೂಕ್ತವಾದ ಯೋಜನೆಗಳನ್ನು ಮಾಡ್ತವೆ. ಇಂತಹ ಕಾರ್ಯಕ್ರಮ ರೂಪಿಸೋಕೆ ನಿಖರವಾದ ಡೇಟಾ ಸೆಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದ್ರೆ ಹಳೆ ಡೇಟಾ ಇಟ್ಕೊಂಡು ಹೊಸ ಪಾಲಿಸಿಗಳನ್ನ ರೂಪಿಸಬೇಕಾಗತ್ತೆ. ಅದೇ ರೀತಿ ಸರ್ಕಾರದ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಿದಾವಾ ಇಲ್ವಾ, ಫಲಾನುಭವಿಗಳ ಜೀವನ ಬದಲಾಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಕೂಡ ತಿಳ್ಕೋಬೇಕಾಗತ್ತೆ. ಈಗ ಉದಾಹರಣೆಗೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ 2011ರ Census ಇಟ್ಕೊಂಡು ಸಬ್ಸಿಡಿ ಫುಡ್ ಅಂದ್ರೆ ಪಡಿತರವನ್ನ ಕೊಡ್ತಾ ಇದೆ. ಆ ಡೇಟಾ ಪ್ರಕಾರ ದೇಶದ ಜನಸಂಖ್ಯೆ 121 ಕೋಟಿ ಇತ್ತು. ಅದರಲ್ಲಿ PDS ಯೋಜನೆಗಳ ಫಲಾನುಭವಿಗಳು 80 ಕೋಟಿ ಇದ್ರು. ಆದರೆ ವಿಶ್ವ ಬ್ಯಾಂಕ್ನ ಮಾಹಿತಿ ಪ್ರಕಾರ ಇತ್ತೀಚೆಗೆ 141 ಕೋಟಿ ಜನಸಂಖ್ಯೆ ಇದ್ದಾಗ PDS ಫಲಾನುಭವಿಗಳ ಸಂಖ್ಯೆ 97 ಕೋಟಿಯಾಗಿದೆ. ಅಂದ್ರೆ ಹೆಚ್ಚಿಗೆಯಾಗಿ 20 ಕೋಟಿ ಜನ ಇದರಲ್ಲಿ ಸೊಸೈಟಿಯ ಈ ಆಹಾರ ಧಾನ್ಯಗಳನ್ನ ತಗೊಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? 10 ವರ್ಷದಲ್ಲಿ ಕೇವಲ ಬಡವರ ಸಂಖ್ಯೆ ಮಾತ್ರ ಜಾಸ್ತಿ ಆಯ್ತಾ?
ಇಲ್ಲಾಂದ್ರೆ ಸರ್ಕಾರದ ಎಷ್ಟು ಕೋಟಿ ಹಣ ವ್ಯರ್ಥ ಆಗ್ತಾ ಇದೆ, ಅರ್ಹತೆ ಇಲ್ಲದವರು ಕೂಡ ಶ್ರೀಮಂತರು ತಗೊಳ್ತಾ ಇದ್ದಾರಾ? ಇದಕ್ಕೆ ಉತ್ತರ ಬೇಕಲ್ವಾ? ಹಣಕಾಸು ಆಯೋಗ ಕೂಡ ರಾಜ್ಯಗಳಿಗೆ ತೆರಿಗೆ ಹಂಚಿಕೆ ಫಾರ್ಮುಲಾ ಕೊಡೋಕೂ ಹಳೆ ಸೆನ್ಸಸ್ಸೇ ಬಳಸುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಔಟ್ಡೇಟೆಡ್ ಡೇಟಾ ಮಾರಕ ದೇಶಕ್ಕೆ, ರಾಜ್ಯಗಳಿಗೂ ಮಾರಕ. ಅಷ್ಟು ಮಾತ್ರ ಅಲ್ಲ, ದೇಶದ Population ಕ್ವಾಲಿಟಿ ಕೂಡ ತಿಳ್ಕೊಬೇಕಲ್ವಾ? ಎಷ್ಟು ಮಂದಿ ಉನ್ನತ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಎಷ್ಟು ಜನಕ್ಕೆ ಶಿಕ್ಷಣ ಸರಿಯಾಗಿಲ್ಲ, ಅದೆಲ್ಲ ಗೊತ್ತಾಗಬೇಕು. ಗೊತ್ತಾದ್ರೆ ಅದನ್ನು ಸರಿಪಡಿಸೋಕೆ ಹೊಸ ಶಾಲೆಗಳು ಬೇಕಾ ಅಥವಾ ಇರೋ ಶಾಲೆಗಳಲ್ಲಿ ಏನಾದರೂ ಅಪ್ಡೇಷನ್ ಮಾಡಬೇಕಾ, ಅಷ್ಟೇ ಸಾಕಾ, ಡೆವಲಪ್ ಮಾಡಿದ್ರೆ ಅಷ್ಟೇ ಸಾಕಾ ಅನ್ನೋದು ಗೊತ್ತಾಗುತ್ತೆ. ಮೂಲ ಸೌಕರ್ಯಗಳ ಕುರಿತು ಸರ್ಕಾರಕ್ಕೆ ಕ್ಲಾರಿಟಿ ಸಿಗುತ್ತೆ, ಏನು ಕ್ರಮ ಕೈಗೊಳ್ಳಬೇಕು ಅಂತ. ಅದೇ ರೀತಿ ಒಂದು ಪ್ರದೇಶದಲ್ಲಿ ಸಾವುಗಳು ಜಾಸ್ತಿ ಆಗ್ತಾ ಇದ್ರೆ ಜನಗಣತಿ ಮೂಲಕ ಗೊತ್ತಾಗುತ್ತೆ. ನಂತರ ಅದಕ್ಕೆ ಫೋಕಸ್ಡ್ ಆಗಿ ಪರಿಹಾರವನ್ನು ಹುಡುಕಬಹುದು. ಹಾಗೆ Population ಟ್ರೆಂಡ್ಗೆ ಅನುಸಾರವಾಗಿ ಅರ್ಬನ್ ಪ್ಲಾನಿಂಗ್, ಮೂಲ ಸೌಕರ್ಯ, ಪಬ್ಲಿಕ್ ಸರ್ವಿಸಸ್ನಲ್ಲಿ ಎಷ್ಟು ಹೂಡಿಕೆ ಮಾಡಬೇಕು, ಎಲ್ಲ ಸ್ಪಷ್ಟತೆ ಸಿಗುತ್ತೆ. ಜೊತೆಗೆ ದೇಶದ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಗೊತ್ತಾಗುತ್ತೆ, ಜನಸಂಖ್ಯೆಯ ಬೆಳವಣಿಗೆಯ ರೇಟ್ ಗೊತ್ತಾಗುತ್ತೆ, ಯಾವ ರಾಜ್ಯದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಆಗ್ತಾ ಇದೆ, ಯಾವ ಧರ್ಮದವರು ಜಾಸ್ತಿ ವೇಗವಾಗಿ ಬೆಳೀತಾ ಇದ್ದಾರೆ, ಯಾವ ಸಮುದಾಯದಲ್ಲಿ ಜನಸಂಖ್ಯೆ ಕಂಟ್ರೋಲ್ ಆಗ್ತಾ ಇಲ್ಲ, ಯಾರ್ದು ಕಮ್ಮಿ ಆಗ್ತಿದೆ ಎಲ್ಲ ಗೊತ್ತಾಗುತ್ತೆ. ಎಲ್ಲಿಂದ ಎಲ್ಲಿಗೆ ಜಾಸ್ತಿ ವಲಸೆ ಹೋಗ್ತಿದ್ದಾರೆ, ಯಾವ ಕಾರಣಕ್ಕಾಗಿ ಹೋಗ್ತಿದ್ದಾರೆ, ಡೆಮೋಗ್ರಫಿಕ್ ಚೇಂಜ್ ಹೇಗಾಗ್ತಿದೆ ಎಲ್ಲದೂ ಗೊತ್ತಾಗುತ್ತೆ. ಲಿಂಗಾನುಪಾತ, ಪ್ರತಿಯೊಂದು ಭಾಷೆಯನ್ನ ಮಾತನಾಡೋರ ಸಂಖ್ಯೆ, ಜನನ ಮರಣಗಳ ಸಂಖ್ಯೆ, ಅವರ ವಿದ್ಯಾಭ್ಯಾಸದ ಮಟ್ಟ, ಅವರ ಉದ್ಯೋಗ, ಅವರು ತೊಡಗಿಸಿಕೊಂಡಿರೋ ಸಂಪಾದನೆಯ ಮಾರ್ಗಗಳು, ಎಲ್ಲ ಡೇಟಾ ಸರ್ಕಾರಕ್ಕೆ ಸಿಗಬೇಕು ಅಂದರೆ Census ಮಾಡಲೇಬೇಕು. ಹೀಗಾಗಿ ಯಾವ ರೀತಿಯಲ್ಲಿ ನೋಡಿದ್ರೂ ಜನಗಣತಿಯನ್ನು ಡಿಲೇ ಮಾಡೋದು ದೊಡ್ಡ ತಪ್ಪು. ಅದರಲ್ಲೂ ಕೂಡ ಪ್ರಸ್ತುತ ಕೇಂದ್ರ ಸರ್ಕಾರದ ಮೇಲೆ, Modi ಸರ್ಕಾರದ ಮೇಲೆ ಡೇಟಾವನ್ನು ಸರಿಯಾಗಿ ಕೊಡಲ್ಲ, ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ ಅನ್ನೋ ಆರೋಪ ಇದೆ. ಈಗ ಜನಗಣತಿ ಡೇಟಾ ಸಿಕ್ಕರೆ ಸರ್ಕಾರದ ಪರ್ಫಾರ್ಮೆನ್ಸನ್ನು ಕೂಡ ಸರಿಯಾಗಿ ಅನಲೈಸ್ ಮಾಡ್ಬೋದು. ದೇಶದ ಜನರ ಗುಣಮಟ್ಟ ಯಾವ ರೀತಿ ಏರಿಕೆಯಾಗಿದೆ, ಯಾವ್ಯಾವ ವರ್ಗದ ಜನರ ಆದಾಯ ಜಾಸ್ತಿ ಆಗಿದೆ, ಸರ್ಕಾರ ನೀಡಿದ ಭರವಸೆಗಳನ್ನು ಈಡೇರಿಸ್ತಾ ಇದೆಯಾ ಇಲ್ವಾ ಗೊತ್ತಾಗುತ್ತೆ. ಇದಕ್ಕೆಲ್ಲ ಸರ್ವೆಗಳು ನಡೆಯುತ್ತಲ್ಲ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ಸರ್ವೆಗೂ ಸೆನ್ಸಸ್ಗೂ ಡಿಫರೆನ್ಸ್ ಇದೆ. ಸರ್ವೆ ಚಿಕ್ಕ ಚಿಕ್ಕ ಸ್ಯಾಂಪಲ್ ತಗೊಂಡು ಮಾಡೋದಷ್ಟೇ, ಜನಗಣತಿ ಕಂಪ್ಲೀಟ್ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನ ತಲುಪುವ ಒಂದು ಸಿಸ್ಟಮ್. ಹೀಗಾಗಿ ಸರ್ಕಾರ Census ಮಾಡೋದು ತುಂಬಾ ಮುಖ್ಯ. ಆದರೆ ಈ ಸರ್ಕಾರ Census ಮಾಡೋಕೆ ಭಯ ಪಡ್ತಾ ಇದೆ ಅಂತ ವಿರೋಧ ಪಕ್ಷಗಳು ಸೇರಿದಂತೆ ಸರ್ಕಾರದ ಟೀಕಾಕಾರರು ಆರೋಪ ಮಾಡ್ತಿದ್ದಾರೆ. Delimitation ಲೆಕ್ಕಾಚಾರ. ಮತ್ತೊಂದು ಕಡೆ ಜನಗಣತಿ ತಡ ಮಾಡ್ತಿರೋದ್ರ ಹಿಂದೆ ರಾಜಕೀಯ ಲೆಕ್ಕಾಚಾರ ಕೂಡ ಇದೆ ಅಂತ ವಿಶ್ಲೇಷಣೆ ಇದೆ. ಕೆಲ ವರ್ಷಗಳಲ್ಲಿ ದೇಶದಲ್ಲಿ Delimitation ಪ್ರಕ್ರಿಯೆ ನಡೀಬೇಕು ಅಂದ್ರೆ ಪ್ರಸ್ತುತ ಜನಸಂಖ್ಯೆಯ ಆಧಾರವಾಗಿ ಲೋಕಸಭಾ ಸ್ಥಾನಗಳು ಹಂಚಿಕೆಯಾಗಬೇಕು. ಈಗ ಹಂಚಿಕೆಯಾಗಿರೋದು 1971ರ ಜನಸಂಖ್ಯೆ ಪ್ರಕಾರ. 1973ರಿಂದ ಬಂದ ಸರ್ಕಾರಗಳೆಲ್ಲ ಈ ಪ್ರಕ್ರಿಯೆಯನ್ನ ಮುಂದಕ್ಕೆ ಹಾಕೊಂಡೇ ಬಂದಿದ್ದಾರೆ. ಆದರೆ Modi ಸರ್ಕಾರ Delimitation ನಡೆಸೋ ಇಂಗಿತವನ್ನು ತೋರಿಸಿತ್ತು. ಅದೇ ಕಾರಣಕ್ಕೆ ಹೊಸ ಪಾರ್ಲಿಮೆಂಟ್ನ ಕಟ್ಟಿ ಒಟ್ಟು ಸ್ಥಾನಗಳ ಸಂಖ್ಯೆಯನ್ನು ಜಾಸ್ತಿ ಕೂಡ ಮಾಡಿದ್ದಾರೆ. ಆದರೆ 84ನೇ ತಿದ್ದುಪಡಿ ಪ್ರಕಾರ Delimitation 2026ರ ನಂತರ ನಡೆಯುವ ಜನಗಣತಿ ಆಧಾರದಲ್ಲಿ ನಡೀಬೇಕು. ಅಂದ್ರೆ ರೆಗ್ಯುಲರ್ ಜನಗಣತಿ ನಡೆದಿದ್ರೆ ಈ Delimitation 2031ರ ಜನಗಣತಿ ನಂತರ ಆಗಬೇಕಾಗಿತ್ತು. ಹೀಗಾಗಿ ಅದನ್ನ ಬೇಗ ಮಾಡೋದಕ್ಕಾಗಿ ಜನಗಣತಿಯನ್ನೇ ಡಿಲೇ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ.
2026ರಲ್ಲಿ ಜನಗಣತಿ ನಡೆಸಿ 2027ರಲ್ಲಿ Delimitation ಪ್ರಕ್ರಿಯೆ ನಡೆಸಬಹುದು ಅಂತ ವಿಶ್ಲೇಷಣೆ ಇದೆ. ಆದರೆ ರಾಜಕೀಯ ಲೆಕ್ಕಾಚಾರಗಳಿಗಾಗಿ ಇಡೀ ದೇಶದ ರೆಗ್ಯುಲರ್ ಪ್ರಕ್ರಿಯೆಗಳನ್ನು, ಅತ್ಯಂತ ಅವಶ್ಯಕವಾದ ಈ ಸರ್ಕಾರಿ ಕಾರ್ಯಗಳನ್ನು ನಿಲ್ಲಿಸ್ಲಿಕ್ಕೆ ಹೋಗಬಾರದು ಅನ್ನೋದಷ್ಟೇ ಇಲ್ಲಿರುವಂಥ ಪ್ರಮುಖ ವಿಚಾರ. ಜೊತೆಗೆ Delimitation ವಿಚಾರ ಬಂದಾಗ, ಅಂದರೆ ಲೋಕಸಭಾ ಸ್ಥಾನಗಳು ಹೊಸದಾಗಿ ಹಂಚಿಕೆಯಾಗೋ ವಿಚಾರಕ್ಕೆ ಬಂದಾಗ, ದಕ್ಷಿಣದ ರಾಜ್ಯಗಳು ಕರ್ನಾಟಕ, ಕೇರಳ, ತಮಿಳುನಾಡು ಈ ಭಾಗದಲ್ಲಿ Population ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ. ಸೌತ್ ಇಂಡಿಯಾದ ಜನ ಸ್ವಲ್ಪ ಬೇಗ ಎಜುಕೇಟೆಡ್ ಆಗಿ ಬೇಗ ಜವಾಬ್ದಾರಿಯನ್ನು ತಗೊಂಡು Population ಕಂಟ್ರೋಲ್ ಮಾಡಿದ್ದಾರೆ. ಈ ಸರ್ಕಾರಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಆದರೆ ಉತ್ತರದ ರಾಜ್ಯಗಳು UP, Bihar ಮತ್ತು ಸುತ್ತಮುತ್ತಲ ಆ ಹಿಂದಿ ಹಾರ್ಟ್ಲ್ಯಾಂಡ್ ಏನಿದೆ ಅಲ್ಲಿ Population ಸರಿಯಾಗಿ ಕಂಟ್ರೋಲ್ ಆಗಿಲ್ಲ. ಸೊ ಚೆನ್ನಾಗಿ Population ಕಂಟ್ರೋಲ್ ಮಾಡಿದ ದಕ್ಷಿಣ ಭಾರತಕ್ಕೆ ಪನಿಷ್ಮೆಂಟ್ ಸಿಗಬಾರದು. Population ಕಂಟ್ರೋಲ್ ಮಾಡದೆ ಎದ್ವಾ ತದ್ವಾ ಹರ್ಕೊಂಡು ಹೋಗಿರೋ, ಹರಡ್ಕೊಂಡು ಹೋಗಿರೋ ಬಿಹಾರ ಮತ್ತು UPಗಳಿಗೆ ಅವರು ಪರ್ಫಾರ್ಮ್ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಗಿಫ್ಟ್ ಸಿಗೋ ರೀತಿ ಆಗಬಾರ್ದು. ಹಾಗಾಗಿ Population ಕಂಟ್ರೋಲ್ ಅನ್ನುವಂತಹ ಭಾರತ ಸರ್ಕಾರದ ಅಫಿಷಿಯಲ್ ಪಾಲಿಸಿಯನ್ನು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಆಗದಂತೆ ಹೆಚ್ಚುವರಿ ವೇಟೇಜ್ ಕೊಟ್ಟು, ಹೆಚ್ಚುವರಿ ಸೀಟ್ಸನ್ನು ಇವರಿಗೆ ಕೊಟ್ಟು ಅಥವಾ ಅವ್ರಿಗೆ ಕಮ್ಮಿ ಮಾಡಿ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಬೇಕು. ಈಗಿರೋದಕ್ಕಿಂತ ಸೀಟ್ಗಳು ಕಮ್ಮಿಯಾಗಿ ನಮ್ಮ ವೇಟೇಜ್ ಪಾರ್ಲಿಮೆಂಟ್ನಲ್ಲಿ ಕಮ್ಮಿ ಆಗದಿರೋ ಥರ ನೋಡ್ಕೊಳ್ಳೋದು ಕೂಡ ಭಾರತ ಸರ್ಕಾರದ ದೊಡ್ಡ ಜವಾಬ್ದಾರಿ ಅನ್ನೋದನ್ನು ಕೂಡ ಒತ್ತಿ ನಾವಿಲ್ಲಿ ಹೇಳಲೇಬೇಕು. ಈ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.